ಚರಿತ್ರೆ ತಿಳ್ಕೋಬೇಕ್ರಿ. ದೇಶದ ಆಡಳಿತದ ಚರಿತ್ರೆ ಮತ್ತು ಅಭಿವೃದ್ಧಿಯ ಚರಿತ್ರೆಗಳನ್ನು ತಿಳ್ಕೋಬೇಕು ನಾವು. ಇನ್ನು ಮುಂದೆ ಮುಂದೆ ಓದ್ತಾ ಓದ್ತಾ ನಾವೇನು ಓದಬೇಕು ಏನೂ ಅರ್ಥ ಆಯ್ತಾ ಇಲ್ಲ. ಏನು ಸೂರಜ್ ರೇವಣ್ಣನ ಓದಣ್ವೆ ನಾವು, ಇನ್ನು ಮುಂದೆ ದರ್ಶನನ್ ಓದಣ್ವೆ ಮುಂದೆ ಚರಿತ್ರೆ ಏನ್ರಿ ಇದು? ಥೂ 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 ರಾಮ. ಅವನು ಯಾರು ಇನ್ನೊಬ್ಬ ಸಿಕ್ಕಾಕೊಂಡು, ಅವನು ಯಾರು ಇನ್ನೊಬ್ಬ, ಅವನು ಯಾರು? ಅಪ್ಪ ಹಾಂ ಪ್ರಜ್ವಲ್ ರೇವಣ್ಣನ ಓದೋಣವ ನಾವು ಮುಂದಿನ ದಿನಮಾನಗಳಲ್ಲಿ. ಚರಿತ್ರೆ ಅವರೇ ಚರಿತ್ರೆ ಆಗ್ಬಿಡ್ತಾರೆ ಮುಂದೆ, ಅವರೇ ಹೀರೋಗಳು, ಅವ್ರ ಮೇಲೆ ಸಿನಿಮಾಗಳು ಬಂದ್ಬಿಡ್ತವೆ ಆಮೇಲೆ ಮುಂದೆ. ಹೈಕ್ಳೆಲ್ಲ ನೋಡಿ ಕುಣಿರಪ್ಪ ತಾಗಿ ಮಾಡಿ ಮಾಡಲಿ ಮಾಡಲಿ, ಇನ್ನೂ ಹೊಸರಾಗದೆ ಸ್ವಲ್ಪ ದೂರ ಕೂತ್ಕೊಳ್ಳೋಗಂಟೆ ಅಷ್ಟೇ. ಏನ್ಕಂದ್ರೆ ಯಾವುದು ಈಗ ಶಾಶ್ವತವಾಗಿ ಯಾವುದನ್ನ ನೆನೆಸ್ಕೊತವ್ರೆ? ಭೂಮಿ ಕೊಟ್ಟು ದೇವರಾಜರ ಸಿನ್ನೆ ಮರ್ತವ್ರೆ, ಅನ್ನ ಕೊಟ್ಟು ದೇವರಾಜರ ಸಿನ್ನೆ ಮರ್ತವ್ರೆ, ಉದ್ಯೋಗ ಕೊಟ್ಟಂತ ನಮ್ಮ ಇಂದಿರಾ ಗಾಂಧಿನೇ ಮರ್ತವ್ರೆ. ಯಾರನ್ನ ನೆನ್ಪಿಟ್ಕೊಂಡವ್ರು ಈ ಜನ? ಇದ್ಯಾವುದು ಅಭಿಮಾನ? ಅದು ಎಷ್ಟು ದಿವ್ಸ ಇರ್ತದೆ ಕತೆ ರಾಮ. ಈ ರಾಜ್ಕುಮಾರನ್ನೇ ಮರ್ತು ಅಭಿಮಾನಿ ದೇವರುಗಳೇ ಅಂತಿದ್ದಂತ ರಾಜ್ಕುಮಾರನೇ ಮರ್ತವ್ರೆ ಜನ. ಯಾರಪ್ಪ ಹಿಂಗೆ ಕತೆ? ನೆನಪಿನ ಶಕ್ತಿ ಜನಕ್ಕೆ ಹೊಟ್ಟೋಗಿದೆ. ನೆನಪಿಸ್ಕೊಳ್ಳುವಂಥ ಒಂದು ಕೃತಜ್ಞತಾ ಮನೋಭಾವ ಇಲ್ಲ. ಹೇಳ್ತಾ ಇದ್ರಲ್ಲಿ ಕರಾಳ ದಿನ ಅಂತ ಯಾರು ಇವರೆಲ್ಲ ಅಂತೂ ವರ್ಷಕ್ಕೊಂದ್ಸರಿ ಜೂನ್ಗೆ ಹಿಡ್ಕೊಂಡು ನಿಂತು ಬಿಡ್ತಾರೆ ತಗಡಿಯೆಲ್ಲ, ಕರಾಳ ದಿನ ಕರಾಳ ದಿನ. ಅಲ್ಲ, ನಾವು ಅವರ ದರ್ಶನ್ ಅವರ ಕಲಾತ್ಮಕತೆ ಅವನ ಇದು ಎಲ್ಲ ನೋಡೋಣ. ಅವನ ಕೈ ಚಳಕನೂ ನೋಡ್ಬೇಕಲ್ಲ, ಕಲೆ ಜೊತೆಗೆ ಕೈ ಚಳಕನೂ ಬೇಕು ನೋಡ್ಬೇಕಲ್ಲಪ್ಪ. ಅದರಿಂದ ಈ ಕೈ ಚಳಕ ಇವೆಲ್ಲ ಎಷ್ಟು ದಿವಸ ಇದ್ದವು? ದರ್ಶನ್ ನಮ್ಮೂರವನು, ನಮ್ಮ ಮೈಸೂರಿನ ಮಗ. ಅವರಪ್ಪ ತೂಗುದೀಪ ಶ್ರೀನಿವಾಸ್ ನಮ್ಮ ಮೈಸೂರಿನವರು. ಜನ ಅವನಿಗೆ ಅಭಿಮಾನ ಕೊಟ್ಟರು, ಜನ ಎಲ್ಲ ಥರ ಪ್ರೋತ್ಸಾಹ ಬೆಂಬಲ ಎಲ್ಲ ಕೊಟ್ಟರು. ಬಟ್ ಮಾಡ್ಕೊಂಡಿದ್ದೇನೋ ಇದೊಂದು ರಾಮಾಯಣ ಮಹಾಭಾರತ. ರಾಮಾಯಣ ಮಹಾಭಾರತ ಹೆಣ್ಣಿಗಾಗಿ ನಡೀತು, ದರ್ಶನ್ ಕೂಡ ಹೆಣ್ಣಿಗಾಗಿ ಸತ್ವದ ಹೋಗ್ರಿ ಅಂತ ಕಡೆ ಬರದಪ್ಪ. ನಮಸ್ಕಾರ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.